ಚಿಕ್ಕಬಳ್ಳಾಪುರದಲ್ಲಿ. ನನ್ನ ವಿಷಯ ಏನೆಂದರೆ ಕಲ್ಯಾಣ ರಾಷ್ಟ್ರದ ಪರಿಕಲ್ಪನೆ. ಅಂಬೇಡ್ಕರ್ ಕೊಟ್ಟಂತಹ ಈ ಸಂವಿಧಾನದಿಂದ ನಾನು ಇವತ್ತು ಇಲ್ಲಿ ಬಂದು ಭಾಷಣ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಸೊ ಅಂಬೇಡ್ಕರ್ ಅವರಿಗೆ ನನ್ನ ಧನ್ಯವಾದಗಳು ಹೇಳ್ತೀನಿ. ಮೊದಲನೇದಾಗಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಹೇಳುತ್ತೆ ವೆಲ್ಫೇರ್ ಆಫ್ the state, ಅಂದ್ರೆ ಕಲ್ಯಾಣ ರಾಷ್ಟ್ರದ ಬಗ್ಗೆ ಪರಿಕಲ್ಪನೆ ಕಟ್ಟುವುದಕ್ಕೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಹೇಳುತ್ತೆ. ಈಗ ನಾವು ಕಲ್ಯಾಣ ರಾಷ್ಟ್ರದ ಪರಿಕಲ್ಪನೆ ಎಂಬ ಮಹತ್ವದ ವಿಷಯದ ಬಗ್ಗೆ ಮಾತನಾಡಲು ಸಮೇತರಾಗಿದ್ದೇವೆ. ಕಲ್ಯಾಣ ರಾಷ್ಟ್ರವು ನಮ್ಮ ನಮ್ಮೆಲ್ಲರ ಒಟ್ಟುಗೂಡಿದ ಪ್ರಯತ್ನ ಫಲವಾಗಿರಬೇಕು. ಮುಂಬರುವ ಪೀಳಿಗೆಯು ಸುಸ್ಥಿರ ಮತ್ತು ಸಮೃದ್ಧಿ ಜೀವನ ನಡೆಸಲು ನಾವು ಸೃಷ್ಟಿಸುವ ರಾಷ್ಟ್ರವೇ ಕಲ್ಯಾಣ ರಾಷ್ಟ್ರ. ಈ ಪರಿಕಲ್ಪನೆಯು ಪ್ರಜಾಪ್ರಭುತ್ವ, ಸಮಾನತೆ, ನ್ಯಾಯ ಮತ್ತು ಆದರ್ಶಗಳನ್ನು ಒಳಗೊಂಡಿದೆ. ಕಲ್ಯಾಣ ರಾಷ್ಟ್ರದ ಮೂಲ ಸಿದ್ಧಾಂತವೇನೆಂದರೆ ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನ ಅವಕಾಶಗಳು ಸಿಗಬೇಕು, ಅವರ ಅಗತ್ಯಗಳನ್ನು ಅವರ ಅಗತ್ಯಗಳನ್ನು ಪೂರೈಸಲು ಸಮರ್ಥ ವ್ಯವಸ್ಥೆಗಳನ್ನು ರೂಪಿಸುವುದು. ಈ ಹಿನ್ನೆಲೆಯಲ್ಲಿ ನಾವು ಮುಖ್ಯವಾಗಿ ಮಕ್ಕಳ ಶಿಕ್ಷಣ, ಆರೋಗ್ಯ ಸೇವೆ, ಆರ್ಥಿಕ ಆರ್ಥಿಕ ಭದ್ರತೆ ಮತ್ತು ಸಾಂಸ್ಕೃತಿಕ ಸಂಸ್ಕೃತಿ ಎಲ್ಲ ಬಗೆಯ ಜನತೆಗೂ ಲಭ್ಯವಾಗದ ಲಭ್ಯವಾಗಿರಬೇಕು. ಇದರಿಂದ ಎಲ್ಲರಿಗೂ ಸಮಾನ ಅವಕಾಶಗಳು ಸಿಗುತ್ತದೆ. ಸಮಾಜದಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ ಭದ್ರತೆ ಸ್ಥಾಪಿತವಾಗುತ್ತದೆ. ಮೊದಲನೇದಾಗಿ ಶಿಕ್ಷಣ. ಶಿಕ್ಷಣ ಅಂದ್ರೆ ಕರೆಂಟ್ ಸೆನಾರಿಯೋ ಹೇಳ್ತೀನಿ. ವಾಸ್ತವವಾಗಿ ಶಿಕ್ಷಣ ಹೆಂಗಿದೆ ಅಂದ್ರೆ ನಮ್ಮ ಯುವಜನರಲ್ಲಿ ಈ ಶಿಕ್ಷಣ ವ್ಯವಸ್ಥೆ ವ್ಯವಸ್ಥೆಯಲ್ಲಿರುವ ವಿದ್ಯಾರ್ಥಿಗಳು ಯಾವ ರೀತಿ ಇದ್ದಾರೆ ಅಂದ್ರೆ ಅವರಲ್ಲಿ ಮನುಷ್ಯತ್ವ ಬೆಳಿಬೇಕು, ಸಂ ಸದ್ಬುದ್ಧಿ ಬೆಳಿಬೇಕು, ನಿಜಾಯಿತಿ ಬೆಳಿಬೇಕು, ಇಂಗಿತ ಜ್ಞಾನ ಬೆಳಿಬೇಕು, ಆತ್ಮವಿಶ್ವಾಸ ಬೆಳಿಬೇಕು. ಶಿಕ್ಷಣ ವ್ಯವಸ್ಥೆ ಅಂದ್ರೆ ಈ ರೀತಿ ಇರಬೇಕು. ಆದ್ರೆ ವಾಸ್ತವವಾಗಿ ನೋಡಿದರೆ ಅವರಲ್ಲಿ ಭಯ, ಸಮಾಜದಲ್ಲಿ ಬದುಕಲು ಭಯ, ಧೈರ್ಯದಿಂದ ಪ್ರಶ್ನಿಸಲು ಭಯ. ಆದ್ದರಿಂದ ಯಾರೇ ಏನೇ ಆಗಲಿ ಅವರು ಸತ್ತೋದ್ರೂ ಪರವಾಗಿಲ್ಲ, ನಾನ್ ಚೆನ್ನಾಗಿರ್ಬೇಕು ಅಂತ ಸ್ವಾರ್ಥ ಬೆಳೆಸ್ ಸ್ವಾರ್ಥ ತುಂಬಿಕೊಂಡಿದೆ ಈ ಸಮಾಜದಲ್ಲಿ. ಅದಕ್ಕಾಗಿ thank you. ಅದಕ್ಕಾಗಿ ಈ ಶಿಕ್ಷಣ ವ್ಯವಸ್ಥೆ
ಬಿಡಪ್ಪ, ಕೇಳುತ್ತೆ, ಅದು ಬಿಟ್ಬಿಡು.
ಸ್ವಲ್ಪ ಬನ್ನಿ.
ಅದು ಮಾತಾಡಿ.
ಓಕೆ. ಈ ಶಿಕ್ಷಣ ವ್ಯವಸ್ಥೆ ಈ ರೀತಿ ಬದಲಾಗಬೇಕು ಅಂತ ನಾನು ಭಾವಿಸ್ತೀನಿ. ಕಲ್ಯಾಣವಾಗ್ಬೇಕಂದ್ರೆ ಶಿಕ್ಷಣ ವ್ಯವಸ್ಥೆ ಮೇನ್, ಅಂದ್ರೆ ಮುಖ್ಯ ಕಾರಣ. ನೆಕ್ಸ್ಟ್ ಆರೋಗ್ಯ ಅಂದ್ರೆ ಆರೋಗ್ಯದಲ್ಲಿ ಈ, ಈ ವಾಸ್ತವದಲ್ಲಿ ಹೇಳ್ಬೇಕಂದ್ರೆ ತುಂಬಾ ಯುವ ಜನರಿಗೆ ಮಾನಸಿಕ ಆರೋಗ್ಯದ ಕಡೆ ತುಂಬಾ ಹೆಚ್ಚಿನ ಗಮನ ಕೊಡಬೇಕು. ಯಾಕಂದ್ರೆ ಈ ಸೋಷಿಯಲ್ ಮೀಡಿಯಾ ಅಂತ ಬಂದು ತುಂಬಾ ಹಾಳಾಗ್ತಿದೆ ಹಾಳಾಗ್ತಿದ್ದಾರೆ ತುಂಬಾ ಯುವಕರು. ನಾನು ಆ, ನನ್ನ ಅನುಭವ ಪ್ರಕಾರ ನಾನು ತುಂಬಾ ಜನ ಯುವಕರು ನೋಡಿದ್ದೀನಿ. ನಾನು ಬಸ್ಸಲ್ಲಿ ಹೋಗ್ಬೇಕಂದ್ರೆ ಡ್ರಗ್ಸ್ ಅಡಿಕ್ಟ್ ಆಗಿದ್ದಾರೆ, because of ತುಂಬಾ ಅಡಿಕ್ಷನ್ ಅಲ್ಲಿ ಅವಾಯ್ಡ್ ಆಗಿ ಅಡಿಕ್ಷನ್ ಆಗಿದ್ದಾರೆ. ಯಾಕಂದ್ರೆ ಈ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾ ಹೆಚ್ಚೆಚ್ಚು ಕಾಲ ಕಾಲ ಕಳೆಯುತ್ತಾ ಅವರ ಜೀವನವು ಮತ್ತು ಅವರ ಕಾ ಅವರ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡ್ಕೊಳ್ತಿದ್ದಾರೆ. ಮತ್ತು ಆರ್ಥಿಕ ಭದ್ರತೆ ಮತ್ತು ಸಾಮಾಜಿಕ ನ್ಯಾಯ ಮತ್ತು ಪರಿಸರ ಸಂಸ್ಕ ಸ- ಸಂರಕ್ಷಣೆ. ಪರಿಸರ ಸಂರಕ್ಷಣೆ ಸ್ವಲ್ಪ ಹೇಳ್ತೀನಿ. ಪರಿಸರ ಸಂರಕ್ಷಣೆ ಆ, ನಮ್ಮ ಪ- ಕಲ್ಯಾಣ ರಾಷ್ಟ್ರ ಪರಿಕಲ್ಪನೆ ಮೇನ್. ನಾವು ಪರಿಸರ ಸಂರಕ್ಷಣೆ ಮಾಡಬೇಕು. ಪರಿಸರ ನಾವು ಬಳಸ್ಕೊಂತಿದೀವಿ, ಬಟ್ ಮುಂದಿನ ಪೀಳಿಗೆಯು ಸಹ ನಮ್ ತರಾನೇ ಪರಿಸರವು ಅವ್ರಿಗೂ ಸಿಗ್ಲಿ ಅಂತ ನಾನು ಕೇಳ್ಕೊಂತಿದ್ದೀನಿ. ಈ ಎಲ್ಲಾ ಮೂಲಭೂತ ಸೇವೆಗಳು ಕೊಡ್ತಿದ್ದಾರೆ, ಬಟ್ ಯಾರು ಕೊಡ್ತಿದ್ದಾರೆ? ಇದರಲ್ಲಿ ಮುಖ್ಯ ಸ್ವಾರ್ಥವಾಗಿ ಬಳಸ್ಕೊಂತಿರುವುದು ಬಂಡವಾಳಶಾಹಿಗಳು. ಬಂಡವಾಳಶಾಹಿಗಳನ್ನು ಅಂತ್ಯಗೊಳಿಸಬೇಕಾದ್ರೆ ಈ ಸಮಾಜದಲ್ಲಿ ಲೆನಿನ್ ಮತ್ತು ಲೆನಿನ್, ಸ್ಟಾಲಿನ್, ಚೆಗುವೆರಾ, ಭಗತ್ ಸಿಂಗ್ ಇಂತಹ ಇಂತಹ ವ್ಯಕ್ತಿಗಳು ಹುಟ್ಟಬೇಕು. ಇಂತಹ ಇಂಥವರ ಪುಸ್ತಕಗಳನ್ನು ಓದಬೇಕು. ತದನಂತರ ಅಂತಹ ವ್ಯಕ್ತಿಗಳು ಈ ಸಮಾಜಕ್ಕೆ ಬರ್ತಾರೆ ಅಂತ ನನ್ನ ಅನಿಸಿಕೆ. ಇಷ್ಟು ಹೇಳ್ತಾ ಆ, ಮತ್ತು ನಾವು ಒಟ್ಟಾಗಿ ಈ ಪರಿಕಲ್ಪನೆಯನ್ನು ಅನುಷ್ಠಾನಗೊಳಿಸಲು ಪ್ರಯತ್ನಿಸೋಣ. ಕಲ್ಯಾಣ ರಾಷ್ಟ್ರವು ಸೃಷ್ಟಿಯಾದಾಗ ನಮ್ಮ ದೇಶವು ಇನ್ನಷ್ಟು ಬಲಿಷ್ಠವಾಗಿ, ಶಕ್ತಿಶಾಲಿಯಾಗಿ ಮತ್ತು ಪ್ರತಿ ಪ್ರತಿ ಪ್ರಗತಿ ಪಥದ ಮೇಲೆ ಮುಂದುವರಿಯುತ್ತದೆ. ಇಷ್ಟು ಹೇಳ್ತಾ ಇಷ್ಟು ನನ್ನ ಭಾಷಣ. ನನ್ನ ಪರ್ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಶೇರ್ ಮಾಡ್ಕೊತೀನಿ. ನಾನು ನಾನು ನಂದು ಕೋಲಾರ ಡಿಸ್ಟ್ರಿಕ್ಟ್ ಅಂತೇಳಿ, ನಾನು ಒಂದು ಸಣ್ಣ ಸಮುದಾಯ, ಬುಡಗ ಜಂಗಮ ಸಮುದಾಯ ಅಂತ. ನಾನು ಈ ಅವಕಾಶವನ್ನು ನಾನು ಬಳಸ್ಕೊಂತಿದ್ರೆ ನಾನು ಆ, ತುಂಬಾ ಅನ್ಯ ತುಂಬಾ ಅವಕಾಶ ಬಳಸ್ಕೊಂಡಿದ್ದಂಗೆ ನನಗೆ ಗಿಲ್ಟ್ ಫೀಲ್ ಆಗುತ್ತೆ. ಸೊ ಈ ಈ ಅವಕಾಶವನ್ನು ಬಳಸ್ಕೊಳ್ಳೇಬೇಕು ನಾನು. ನಂದೊಂದು ಚಿಕ್ಕ ಸಮುದಾಯ. ಕೋಲಾರ ಜಿಲ್ಲೆಯಲ್ಲಿ ನನ್ನ ಸಮುದಾಯದವರು ಇಪ್ಪತ್ತೈದು ಸಾವಿರ ಜನ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಹತ್ತು ಸಾವಿರ ಮಕ್ ಸ್ಟೂಡೆಂಟ್ಸು ಎಜುಕೇಶನ್ ಪಡೀತಿದ್ದಾರೆ. ಅವ್ರಿಗೆ ಎಷ್ಟು ತೊಂದರೆ ಆಗ್ತಿದೆ ಅಂದ್ರೆ, ಕೋಲಾರ ಡಿಸ್ಟ್ರಿಕ್ಟ್ ಅಲ್ಲಿ ಬುಡಗ ಜಮ ಬುಡಗ ಜ ಅಲೆಮಾರಿ ಬುಡಗ ಜಂಗಮ ಎನ್ನುವಂತಹ ಕ್ಯಾಸ್ಟ್ ಸರ್ಟಿಫಿಕೇಟ್ ತುಂಬಾ ಪ್ರಾಬ್ಲಮ್ ಇದೆ. ಟ್ವೆಲ್ ಇಯರ್ಸ್ ಆಯ್ತು ಈ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಟ್ಟು. ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಎಷ್ಟು ಪ್ರಾಬ್ಲಮ್ಸ್ ಇದೆ, ಎಷ್ಟು ಪ್ರಾಬ್ಲಮ್ಸ್ ಇದೆ ಅಂದ್ರೆ ನಿಮ್ಗೆ ಗೊತ್ತು. ಒಂದು ಮಗು ಶಾಲೆಗೆ ಹೋಗ್ಬೇಕಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳ್ತಾರೆ. ಒಂದು ನಾವು two thousand before two thousand eleven ನಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇತ್ತು. After the controversy of Kothur Manjunath ನಾವೆಲ್ಲ ಪ್ರಾಬ್ಲಮ್ಸ್ ಅನುಭವಿಸ್ತಿದೀವಿ. ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಬಡ ಮಕ್ಕಳು ಈಗಲೂ ಸಹ ಮರದ ಕೆಳಗಡೆ ಬದುಕ್ತಿದ್ದಾರೆ ಮತ್ತು ನಮ್ ನಮ್ಗೆ ತುಂಬಾನೇ ತೊಂದರೆ ಆಗ್ತಿದೆ. ನಮ್ಗೆ ಈಗಲೂ ಒಂದು ವರ್ಷಕ್ಕೆ ನಾನು B C A first year ಇಂದ ಇದು ಇದು ಫೈನಲ್ ಇಯರ್, ನಾನು ಒಂದು ವರ್ಷಕ್ಕೆ ಐವತ್ತು ಸಾವಿರ ಬರುತ್ತೆ ಸರ್ ಸ್ಕಾಲರ್ಶಿಪ್. ಬಟ್ ನನ್ ಬಿಫೋರ್ ಟ್ವೆಲ್ ಇಯರ್ಸ್ ಇಂದ ನನ್ಗೆ ಒಂದು ರೂಪಾಯಿ ಸ್ಕಾಲರ್ಶಿಪ್ ಬಂದಿಲ್ಲ. ಸೊ ನಾವ್ ಹೆಂಗ್ ಎಜುಕೇಶನ್ ಮಾಡಬೇಕು, ಮುಂದಿನ ಹೈಯರ್ ಎಜುಕೇಶನ್ ಯಾವ ರೀತಿ ಮಾಡಬೇಕು? ನೈತು ನನ್ಗೊಬ್ಬನಿಗೆ ಪ್ರಾಬ್ಲಮ್ ಆಗ್ತಿಲ್ಲ, ಹತ್ತು ಸಾವಿರ ಮಕ್ಕಳಿಗೆ ಈ ತರ ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ ಇದನ್ನ ಯಾರು ಐಡೆಂಟಿಫೈ ಮಾಡ್ತಿಲ್ಲ. ಕರ್ನಾಟಕ ಎಲ್ಲ ಈ ಸಮಸ್ಯೆ ಬಗ್ಗೆ ಎಲ್ಲರಿಗೂ ಅರಿವಿದೆ. ಯಾವ ಹೈಕೋರ್ಟ್ ಲಾಯರ್ ಕೂಡ ಈಗ ನ್ಯಾಯ ಕೇಳ್ಬೇಕಂದ್ರೂ ಕೂಡ ದುಡ್ಡು ಬೇಕು, ದುಡ್ಡಿಲ್ಲ ಅಂದ್ರೆ ನ್ಯಾಯ ಕೂಡ ಸಿಗ್ತಿಲ್ಲ ಸರ್. ಅಂತ ವ್ಯವಸ್ಥೆಯಲ್ಲಿ ನಾವು ಬದುಕ್ತಿದೀವಿ. ಅವ್ರಿಗೆಲ್ಲ ನಾಚಿಕೆ ಆಗ್ಬೇಕು. ನಾವು ಮುಂದೆ ಕೇಳ್ಕೊಳ್ಳೋದು, ದಯವಿಟ್ಟು ನಮ್ಮನ್ನ ಗುರುತಿಸಿ. ನಮಗೂ ಎಷ್ಟು ಕಷ್ಟಪಡ್ತಿದೀವಿ ಅಂದ್ರೆ ನಾವು ಇವತ್ತು ಕೂಡ ಕೋಲಾರ ಜಿಲ್ಲೆಯಲ್ಲಿ ಒಬ್ಬರು ಕೂಡ ಗೌರ್ಮೆಂಟ್ ಆಫೀಸಲ್ಲಿ ಒಬ್ಬರು ಕೂಡ ಕೆಲಸ ಮಾಡ್ತಿಲ್ಲ, ಅವ್ರಿಗೆ ಸಿಂಧುತ್ವ ಸಿಗ್ತಿಲ್ಲ. ಇದನ್ನ ಐಡೆಂಟಿಫೈ ಮಾಡಿಕೊಂಡು ದಯವಿಟ್ಟು ನಮಗೆ ಸಹಾಯ ಮಾಡಿ ನಮ್ಮ ಮಕ್ಕಳನ್ನು ಹೈಯರ್ ಎಜುಕೇಶನ್ ಮಾಡಲು ನಮ್ಮನ್ನು ಗುರುತಿಸಿ ಮತ್ತು ನಮ್ಮ ನಮಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡಲು ಸಹಕರಿಸಿ. Thank you sir.
ಜನರ ಜೀವನಾಡಿ Jana Madhyama ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.